ಈ ಜಾಗದಲ್ಲಿ 750ರಷ್ಟು ಅಡಿಕೆ ಗಿಡಗಳನ್ನು ಹೊಸದಾಗಿ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಮ್ಯಾಂಗೋಸ್ಟೀನ್ ಗಿಡಗಳು ಕೂಡ ಇದೆ. ಅಡಿಕೆ, ಮ್ಯಾಂಗೋಸ್ಟೀನ್, ಡ್ರ್ಯಾಗನ್ ಫ್ರೂಟ್, ತೆಂಗು, ಕಾಳುಮೆಣಸು ಎಲ್ಲದಕ್ಕೂ sprayjet irrigation ಮಾಡಿರುವಂತದ್ದು. ಇದು ಕೂಡ ಜೈನ್ ಕಂಪನಿ ಇದೆ. ಮತ್ತೆ ಅಲ್ಲಿ ಸ್ಟೆಪ್ ರೀತಿಯಲ್ಲಿ ನಿಮ್ಗೆ ಕಾಣ್ತಾ ಉಂಟಲ್ಲ, ಅಲ್ಲಿ ಕಾಂಕ್ರೀಟ್ ಕಂಬಗಳಲ್ಲಿ ಕಾಳುಮೆಣಸಿನ ಗಿಡಗಳಿದೆ. ಅದು ನೋಡಿ, ವಿಶೇಷವಾಗಿ ಇಲ್ಲಿ ಬಲ್ಬ್ ನೀವು ನೋಡ್ತಾ ಇರ್ಬೋದು. ಜಾತ್ರೆಯಾಗಿ ಬಲ್ಬ್ ಹಾಕಿದಲ್ಲ ಇದು. ಅಂದಾಜು 4 ವರ್ಷ ಪ್ರಾಯದ ಮ್ಯಾಂಗೋಸ್ಟೀನ್ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ. ನೀವಿಲ್ಲಿ ನೋಡ್ತಾ ಇರುವಂತದ್ದೊಂದು ಹೊಸ ಬಗೆಯ ಮಿಶ್ರ ಬೆಳೆಯ ತೋಟ. ಅಡಿಕೆ ಗಿಡಗಳಿವೆ, ಅದರ ಮಧ್ಯದಲ್ಲಿ ಮ್ಯಾಂಗೋಸ್ಟೀನ್ ಇದೆ, ಕಾಂಕ್ರೀಟ್ ಕಂಬಗಳಲ್ಲಿ ಪೆಪ್ಪರ್ ಕಾಳುಮೆಣಸು ಇದೆ, ತೆಂಗು ಇದೆ, ಡ್ರ್ಯಾಗನ್ ಫ್ರೂಟ್ ಎಲ್ಲವೂ ಈ ತೋಟದಲ್ಲಿದೆ. ಅಂದಾಜು 750 ಅಡಿಕೆ ಗಿಡಗಳು, 325 ಕಾಂಕ್ರೀಟ್ ಕಂಬಗಳಲ್ಲಿ ಕಾಳುಮೆಣಸು, 275 ಮ್ಯಾಂಗೋಸ್ಟೀನ್ ಗಿಡಗಳು, ಸಾಧಾರಣವಾಗಿ 100 ತೆಂಗಿನ ಗಿಡಗಳು, ಮತ್ತೊಂದು 1250ರಷ್ಟು ಡ್ರ್ಯಾಗನ್ ಫ್ರೂಟ್ ಕಂಬಗಳು. ನಮಸ್ತೆ, ನಾನಿವತ್ತು ಪುತ್ತೂರು ತಾಲೂಕಿನ ಶೇಖಮಲೆಯ ಬಳಿ ಒಂದು ತೋಟದಲ್ಲಿದ್ದೇನೆ. ಶ್ರೀ ಶ್ಯಾಮಸುಂದರ ಅಡ್ಯಂತಾಯ ಕುಟುಂಬದವರ ತೋಟ ಇದು. ಈ ಜಾಗದಲ್ಲಿ 750ರಷ್ಟು ಅಡಿಕೆ ಗಿಡಗಳನ್ನು ಹೊಸದಾಗಿ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಮ್ಯಾಂಗೋಸ್ಟೀನ್ ಗಿಡಗಳು ಕೂಡ ಇದೆ. ಎರಡು ಅಡಿಕೆ ಗಿಡಗಳ ಮಧ್ಯದಲ್ಲಿ ಒಂದು ಮ್ಯಾಂಗೋಸ್ಟೀನ್ ಗಿಡ. ಮಧ್ಯದಲ್ಲಿ ನೀವು ನೋಡ್ತಾ ಇರ್ಬೋದು, ದಾರಿಯ ಎರಡೂ ಬದಿಯಲ್ಲಿ ಡ್ರ್ಯಾಗನ್ ಫ್ರೂಟಿಗೆ ಪೋಲ್ ಇಟ್ಟಿದ್ದಾರೆ. ಮತ್ತೆ ಕಾಳುಮೆಣಸಿನ ಗಿಡಗಳನ್ನು ಕಾಂಕ್ರೀಟ್ ಪೋಲಿನಲ್ಲಿ ಕೂಡ ನೆಟ್ಟಿದ್ದಾರೆ. ಅಲ್ಲಲ್ಲಿ ತೆಂಗಿನ ಗಿಡಗಳು ಕೂಡ ಇದೆ. ಮತ್ತೊಂದು ಜಾಗದಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳಿವೆ. ಸಾಧಾರಣ 1100 ಡ್ರ್ಯಾಗನ್ ಫ್ರೂಟ್ ಪೋಲ್ ಇದೆ ಆ ಜಾಗದಲ್ಲಿ. ಅಲ್ಲಿ ಗ್ರಾವಿಟಿ irrigation ಆಗ್ತದೆ. ಇಲ್ಲೆಲ್ಲ ಜಾಗಕ್ಕೆ ಕೂಡ ಆಟೋಮೆಟಿಕ್ ಆಗಿ ಒಂದು ಕೃಷಿ ಹೊಂಡದಿಂದ ಸಂಪೂರ್ಣವಾಗಿ ಸ್ವಯಂ ನಿಯಂತ್ರಿತ automatic irrigation ಮುಖಾಂತರವಾಗಿ sprayjet irrigation ಆಗ್ತದೆ ಈ ಜಾಗದಲ್ಲಿ. ಅಡಿಕೆ ಗಿಡಗಳು 9 9 ಅಡಿಗೊಂದರಂತೆ ಇದೆ. ಎರಡು ಅಡಿಕೆ ಗಿಡಗಳಾದ ನಂತರ ಒಂದು ಮ್ಯಾಂಗೋಸ್ಟೀನ್ ಗಿಡ. ಮತ್ತೆ ಈ ರೀತಿ ಕೂಡ ಸಾಲಿನಲ್ಲಿಯೂ ಗಿಡದಿಂದ ಗಿಡಕ್ಕೆ ಮತ್ತೆ ಸಾಲಿನಿಂದ ಸಾಲಿಗೆ ಅದೇ ಅಂತರದಲ್ಲಿ ಇದೆ ಮ್ಯಾಂಗೋಸ್ಟೀನ್ ಗಿಡಗಳು. ಅಂದಾಜು 27 ಅಡಿಗೊಂದರಂತೆ ಮ್ಯಾಂಗೋಸ್ಟೀನ್ ಗಿಡಗಳನ್ನು ಹಾಕಿದ್ದಾರೆ. ದಾರಿಯ ಎರಡು ಬದಿಯಲ್ಲಿರುವಂತಹ ಡ್ರ್ಯಾಗನ್ ಫ್ರೂಟ್ ಪೋಲು ಕೂಡ 9 ಅಡಿಗೊಂದರಂತೆ ಇದೆ. ಆ ಜಾಗದಲ್ಲಿರುವಂತಹ ಡ್ರ್ಯಾಗನ್ ಫ್ರೂಟ್ ಪೋಲು ಕೂಡ 9 ಅಡಿಗೊಂದರಂತೆ ಇದೆ. ಅಲ್ಲಿ 1100 ಪೋಲ್ ಇದೆ. ಈ ಜಾಗದಲ್ಲಿ ಒಂದು 100-150ರಷ್ಟು ಪೋಲ್ ಇದೆ. ಮತ್ತೆ ಅಲ್ಲಿ ಸ್ಟೆಪ್ ರೀತಿಯಲ್ಲಿ ನಿಮ್ಗೆ ಕಾಣ್ತಾ ಉಂಟಲ್ಲ, ಅಲ್ಲಿ ಕಾಂಕ್ರೀಟ್ ಕಂಬಗಳಲ್ಲಿ ಕಾಳು ಮೆಣಸಿನ ಗಿಡಗಳಿದೆ. ಅದು ಸಾಧಾರಣವಾಗಿ 10 ಅಡಿಗೊಂದರಂತೆ ಇದೆ. ಮೇಲೆ ಇರುವಂತಹ ತೆಂಗಿನ ಗಿಡಗಳು ಆ ಜಾಗದಲ್ಲಿರುವಂತದ್ದೆಲ್ಲ 25 ಅಡಿಗೊಂದರಂತೆ ಇದೆ. ಮ್ಯಾಂಗೋಸ್ಟೀನ್ ಗಿಡಗಳಿಗೆ ನೆರಳು ಬೇಕಾಗ್ತದೆ. ನಾವೀಗ ಹಳೆ ತೋಟದ ಮಧ್ಯೆಯಲ್ಲಿ ಮಾಡುದಿದ್ರೆ ತೊಂದರೆ ಇಲ್ಲ, ಅಡಿಕೆ ಗಿಡ ಅಥವಾ ತೆಂಗಿನ ಗಿಡದ ಮಧ್ಯದಲ್ಲಿ ಅದರ ನೆರಳು ಸಿಗ್ತದೆ. ಇದೀಗ ಹೊಸದಾಗಿ ಮಾಡಿರುವಂತ ತೋಟ ಅಲ್ಲ, ಹಾಗಾಗಿ ಶೇಡ್ ನೆಟ್ ಕಟ್ಟಿದ್ದಾರೆ. ಅಡಿಕೆ, ಮ್ಯಾಂಗೋಸ್ಟೀನ್, ಡ್ರ್ಯಾಗನ್ ಫ್ರೂಟ್, ತೆಂಗು, ಕಾಳುಮೆಣಸು ಎಲ್ಲದಕ್ಕೂ sprayjet irrigation ಮಾಡಿರುವಂತದ್ದು. ಇದು ಕೂಡ ಜೈನ್ ಕಂಪನಿ ಇದೆ. 35 LPH, 35 litre ಗಂಟೆಗೆ ಬರುವಂತದ್ದು. Half circle 180 degree spray ಆಗ್ತದೆ. ಇಷ್ಟು ಜಾಗಕ್ಕೆ ಮಾತ್ರ ಸ್ಪ್ರೇ ಆಗ್ತಾ ಇರ್ತದೆ. 3 ಇಂಚಿನ ಮೇನ್ ಲೈನ್ ಬಂದಿದೆ. ಅದರಿಂದ 2 ಇಂಚು, 1.5 ಇಂಚು, 1.25 ಇಂಚಿನ ಸಬ್ ಲೈನ್ ಹೋಗ್ತದೆ. ಕೆಲವು ಕಡೆಯಲ್ಲಿ 2.5 ಇಂಚಿನ ಸಬ್ ಮೇನ್ ಲೈನ್ ಕೂಡ ಬಂದಿದೆ.
ಇದರಿಂದ ನಾವು 16 mm lateral take off bush ಹಾಕಿ ತೆಗೆದಿರುವಂಥದ್ದು. ಇಲ್ಲಿ ನೋಡಿ ಸಬ್ಲೈನ್ ಹೋಗ್ತದೆ. ಅದರಿಂದ GTO take off bush ಹಾಕಿದ್ದು, ನಂತರ 16 mm ಬಂದು 4 mm connector, 4 mm microtube pipe, stake, ಮೇಲೆಗೆ ಸ್ಪ್ರೇ ಜೆಟ್ ಈ ರೀತಿ ಹಾಕಿ ಹೀಗೆ ಕ್ರಾಸಿಗೆ ಸಿಕ್ಕಿಸುವುದು. ಅಷ್ಟಾಗುವ ಇಷ್ಟು ಜಾಗಕ್ಕೆ ಸ್ಪ್ರೇ ಆಗ್ತಾ ಇರ್ತದೆ ನೋಡಿ. 4 mm ಒಂದೊಂದು ಜಾಗಕ್ಕೆ ಒಂದೊಂದು ರೀತಿ ಬೇಕಾಗ್ತದೆ. ಇದು ಸೆಟ್ ಆಗಿ ಕೂಡ ಸಿಗ್ತದೆ, ಬೇರೆ ಬೇರೆಯಾಗಿ ಕೂಡ ಸಿಗ್ತದೆ. ನಾವು ಬೇರೆ ಬೇರೆ ತಗೊಂಡ್ರೆ ಸ್ವಲ್ಪ ಕಡಿಮೆಗೆ ಆಗ್ತದೆ, ನಮಗೆ ಬೇಕಾದಷ್ಟು ನಾವು ಉಪಯೋಗ ಮಾಡ್ಬೋದು. ಇಲ್ಲಿ ಒಂದು 2ರಿಂದ 2.5 ಫೀಟಿನಷ್ಟು 4 mm ಪೈಪ್ ಯೂಸ್ ಮಾಡಿದ್ದೇವೆ. ಹೀಗೆ ಮೇಲೆ ಹಾಕಿದ್ರೆ ಅಥವಾ ಬುಡಕ್ಕೆ ಮಾತ್ರ ಹಾಕಿದ್ರೆ ಆಗುದಿಲ್ಲ. ನಾವು ಫುಲ್ ಸರ್ಕಲ್ ಹಾಕುತ್ತಿದ್ರೆ ಬುಡದಲ್ಲಿ ಕುತ್ತಿಡ್ಬೋದು. ಇದು ಹಾಫ್ ಸರ್ಕಲ್ ಅಲ್ವಾ, ಸ್ವಲ್ಪ ಹೊರಗೆ ಇಟ್ಟರೆ ಒಳ್ಳೇದು, ನೀರು ಕೂಡ ಉಳಿತಾಯ ಆಗ್ತದೆ. ಇಷ್ಟು ಜಾಗಕ್ಕೆ ಸ್ಪ್ರೆಡ್ ಆಗ್ತಾ ಇರ್ತದೆ. ಅಡಿಕೆ ಗಿಡಕ್ಕೆ ಒಂದು ಸ್ಪ್ರೇ ಜೆಟ್, ಡ್ರ್ಯಾಗನ್ ಫ್ರೂಟು, ತೆಂಗು, ಮ್ಯಾಂಗೋಸ್ಟೀನ್ ಗಿಡಗಳಿಗೆಲ್ಲ ಎರಡೆರಡು ಸ್ಪ್ರೇ ಜೆಟ್ ಕೊಟ್ಟಿದ್ದೇವೆ. ಈ ಬದಿಯೊಂದು ಆ ಬದಿಯೊಂದು. ಅಷ್ಟಾಗುವಾಗ ಸುತ್ತಲೂ ಕೂಡ ಸ್ಪ್ರೆಡ್ ಆಗ್ತಾ ಇರ್ತದೆ. ಅಡಿಕೆಯ ರೂಟಿಂಗ್ ಝೋನ್ ತುಂಬಾ ದೂರ ಹೋಗುದಿಲ್ಲ, ಬೇರುಗಳು ಹತ್ರ ಇರ್ತದೆ, ಹಾಗಾಗಿ ಒಂದು ಸಾಕು. ಮ್ಯಾಂಗೋಸ್ಟೀನ್ ತುಂಬಾ ದೂರ ಬೇರುಗಳನ್ನು ಬಿಡ್ತದೆ, ಹಾಗಾಗಿ ಅಷ್ಟು ಜಾಗಕ್ಕೆ ಕೂಡ ನೀರು ಸಿಕ್ಕಿದ್ರೆ ಒಳ್ಳೇದು, ಬೆಳವಣಿಗೆ ಕೂಡ ಒಳ್ಳೇದಾಗ್ತದೆ. ಇದು ಅಂದಾಜು 4 ವರ್ಷ ಪ್ರಾಯದ ಮ್ಯಾಂಗೋಸ್ಟೀನ್ ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ. ಈ ಜಾಗದ ನೀರಾವರಿಗಾಗಿ ಮೇಲೊಂದು ಕೃಷಿ ಹೊಂಡವನ್ನು ಮಾಡಿದ್ದಾರೆ. ಅಂದಾಜು 3 ಕೋಟಿ ಲೀಟರ್ ಸಾಮರ್ಥ್ಯದ ಮಳೆ ನೀರು ಆಶ್ರಿತ ಕೃಷಿ ಹೊಂಡ. ಅಲ್ಲಿಂದ ಮೋಟಾರ್ ಮುಖಾಂತರವಾಗಿ ಫಿಲ್ಟರೇಷನ್ ಆಗಿ ಈ ಸಂಪೂರ್ಣ ಜಾಗಕ್ಕೆ ನೀರಾವರಿ ಆಗ್ತದೆ. ಎಲ್ಲದಕ್ಕೂ ಜೈನ್ irrigation ಕಂಪನಿಯ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದಾರೆ. ಈ ಜಾಗದಲ್ಲಿ ಬರೀ ಡ್ರ್ಯಾಗನ್ ಫ್ರೂಟ್ ಗಿಡಗಳಿರುವಂತದ್ದು. 1100 ಡ್ರ್ಯಾಗನ್ ಫ್ರೂಟ್ ಪೋಲ್ ಇದೆ. ಒಂದು ಪೋಲಿಗೆ 4 ಗಿಡಗಳನ್ನು ನೆಟ್ಟಿದ್ದಾರೆ, ನಾಟಿ ಮಾಡಿದ್ದಾರೆ. 16 mm lateral loop irrigation ಮಾಡಿದ್ದಾರೆ ನೋಡಿ. ಇದು ಲೂಪ್ irrigation. ಕೆಲವು ಗಿಡಗಳಿಗೆ, ಕೆಲವು ಬೆಳೆಗಳಿಗೆ ಲೂಪ್ irrigation ಮಾಡಿದ್ರೆ ಒಳ್ಳೇದು. ಈ ರೀತಿ 16 mm ಲ್ಯಾಟ್ರಲ್ ಬರ್ತದಲ್ಲ, ಟೀ ಹಾಕಿಕೊಂಡು ಪುನಃ ಇಲ್ಲಿ ಒಂದು ಟೀ ಹಾಕಿ ಲೈನ್ ಮುಂದೆ ಹೋಗ್ತದೆ. ಅಥವಾ ಸೀದಾ 16 mm ಬರ್ತದೆ, ಇಲ್ಲಿ ಟೀ ಕೊಟ್ಟು ಪುನಃ ಈ ರೀತಿ ರೌಂಡ್ ಕೂಡ ಮಾಡ್ಬೋದು. ಎರಡು ರೀತಿಯಲ್ಲಿ ಕೂಡ ನಾವು ಲೂಪ್ irrigation ಮಾಡ್ಬೋದು. ಇದರಲ್ಲಿ ಸ್ಪ್ರೇ ಜೆಟ್ ಕೊಟ್ಟಿದ್ದೇವೆ. ಇದಿನ್ನು ಹಂದ್ಲಿಕ್ಕಿಲ್ಲ, ಆಚೆ ಈಚೆ ಹೋಗುದಿಲ್ಲ. ಹಾಗಾಗಿ ಸ್ಪ್ರೇ ಜೆಟ್ ಇದಕ್ಕೆ ಡೈರೆಕ್ಟ್ ಕೊಡ್ಬೋದು, ಸ್ಟೇಕ್ ಕೊಡಬೇಕು ಅಂತಿಲ್ಲ, ಡೈರೆಕ್ಟ್ ಈ ಜಾಗಕ್ಕೆ ಸ್ಪ್ರೇ ಆಗ್ತಾ ಇರ್ತದೆ. ಇದಕ್ಕೆ 1 ವರ್ಷ ಅಂದಾಜು ಪ್ರಾಯ ಆಗಿದೆ ಈಗ. ಈಗಾಗಲೇ ಈ ಕೆಲವು ಗಿಡಗಳಲ್ಲೆಲ್ಲ ಇಳುವರಿ ಕೂಡ ಸ್ಟಾರ್ಟ್ ಆಗಿತ್ತು. ಇದು ನೋಡಿ, ವಿಶೇಷವಾಗಿ ಇಲ್ಲಿ ಬಲ್ಬ್ ನೀವು ನೋಡ್ತಾ ಇರ್ಬೋದು. ಜಾತ್ರೆಯಾಗಿ ಬಲ್ಬ್ ಹಾಕಿದಲ್ಲ, ಇದರಿಂದಾಗಿ ಫೋಟೋಸಿಂಥೆಸಿಸ್ ಕ್ರಿಯೆ ಹೆಚ್ಚಾಗಿ ಗಿಡಗಳ ಬೆಳವಣಿಗೆ ಕೂಡ ಜಾಸ್ತಿ ಆಗ್ತದೆ, ಹೂ ಕೂಡ ಜಾಸ್ತಿ ಬರ್ತದೆ, ಕಾಯಿಗಳ ಗಾತ್ರ ಕೂಡ ತುಂಬಾ ದೊಡ್ಡ ಬರ್ತದೆ. ಹಾಗಾಗಿ ಕೆಲವು ಬೆಳೆಗಳಲ್ಲಿ ಈ ರೀತಿಯ LED ಲೈಟಿಂಗಿನ ವ್ಯವಸ್ಥೆ ಕೂಡ ಮಾಡ್ತಾರೆ. ಆ ಜಾಗದಲ್ಲಿರುವ ಕೃಷಿ ಹೊಂಡದಿಂದ ಇಲ್ಲಿಯ ಕಾಂಕ್ರೀಟ್ ಟ್ಯಾಂಕಿಗೆ ನೀರು ತುಂಬುತ್ತದೆ. ಮತ್ತೆ ಗ್ರಾವಿಟಿ irrigation, ನಾವು ಬಾಲಲ್ಲಿ ಆನ್ ಆಫ್ ಮಾಡಿದ್ರೆ ಆಯ್ತು, ಎಲ್ಲದಕ್ಕೂ ಕೂಡ ಎಟ್ ಎ ಟೈಮ್ ಒಂದೇ ಸಮನೆ ನೀರಾವರಿ ಆಗ್ತದೆ.
ಈ ತೋಟವನ್ನು ಪ್ಲಾನಿಂಗ್ ಮಾಡಿ, ಡಿಸೈನ್ ಮಾಡಿ, ಸಂಪೂರ್ಣವಾಗಿ ಪ್ಲಾಂಟೇಶನ್ ಎಲ್ಲ ಮಾಡಿಕೊಟ್ಟಿರುವಂಥದ್ದು ಶ್ರೀ ಲೋಹಿತ್ ಶೆಟ್ಟಿ ಅಂತ ಹೇಳುವವರು. ಕಡಬ ತಾಲೂಕಿನ ಮರ್ದಾಳದ ಬಳಿ ಅವರ ನರ್ಸರಿ ಇದೆ, ಡೆಪ್ಪಾಜೆ ಫಾರ್ಮ್ಸ್ ಅಂಡ್ ನರ್ಸರಿ ಅಂತ ಹೇಳಿಕೊಂಡು. ಈ ಹಣ್ಣಿನ ಗಿಡಗಳಲ್ಲಿ, ತೋಟಗಾರಿಕಾ ಬೆಳೆಗಳಲ್ಲಿ ಅವರಿಗೆ ತುಂಬಾ ವರ್ಷದ ಅನುಭವ ಇದೆ. ತುಂಬಾ ಬಗೆ ಬಗೆಯ ಹಣ್ಣಿನ ಗಿಡಗಳನ್ನು ಅವರು ಮಾರಾಟ ಕೂಡ ಮಾಡ್ತಾ ಇದ್ದಾರೆ. ಅವರು ಈ ಜಾಗದಲ್ಲಿ ಸಂಪೂರ್ಣ ನಿರ್ವಹಣೆಯನ್ನು ಮಾಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.